ಅವರ ದೊಡ್ಡತನಕ್ಕೆ ನಾವು ಯಾವ ರೀತಿ ಅವರಿಗೆ ಗೌರವ ಸಲ್ಲಿಸಬೇಕು, ಗೌರವ ಅರ್ಪಣೆ ಮಾಡಬೇಕು, ಆ ವಿಚಾರವಾಗಿ ಈ ದಿವಸ ನಮ್ಮ ಕೊತ್ತೂರು ಮಂಜಣ್ಣನವರ ಒಂದು ಮಾರ್ಗದರ್ಶನದ ಮೇರೆಗೆ ನಮ್ಮ ತಾಲೂಕಿನ ಒಬ್ಬ ಕೃಷ್ಣಾತೀತ ನಾಯಕರಾಗಿ ಗುರುತಿಸಿಕೊಂಡಿರ್ತಕ್ಕಂಥ ನಮ್ಮ ಆದಿನಾರಾಯಣಣ್ಣವರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳಾದಂಥ ಅಮಾನುಲ್ಲಾ ಅವರು, ಹಿರಿಯರಾದಂಥ ನಮ್ಮ ರಾಮಲಿಂಗಾರೆಡ್ಡಣ್ಣ, ಶಿವಣ್ಣ, ರಾಜೇಂದ್ರ ಗೌಡರು, ಮಂಜಣ್ಣ, ಸುಹಾಸು ಗೌಡ್ರು, ಸುಮಾರು ಜನ ಎಲ್ಲರೂ ಸೇರಿ ಅವರ ಅವರ ಒಂದು ನೇತೃತ್ವದಲ್ಲಿ ಇವತ್ತಿನ ದಿವಸ ಸಭೆ ಸೇರಿದ್ದೀವಿ. ಈ ಸಭೆಗೂ ಮುನ್ನ ನಮ್ಮ ದಿವಂಗತ ನಾಯಕರ ಒಂದು ನೆನಪಿನಾರ್ಥವಾಗಿ ಒಂದು ಐದು ನಿಮಿಷ ಮೌನಾಚರಣೆ ಮಾಡಿ
ಒಂದು ನಿಮಿಷ, ಐದು ನಿಮಿಷ ಯಾರು ಮಾಡಲ್ಲ.
ಗೌರವ ಗೌರವ ಸಮರ್ಪಣೆ ಮಾಡುವ ಮುಖಾಂತರ ಒಂದು ನಿಮಿಷಗಳ ಕಾಲ ಮೌನಾಚರಣೆ ಆಗು ಹೋಗುಗಳ ಬಗ್ಗೆ ಚರ್ಚೆ ಪ್ರಾರಂಭ ಮಾಡೋಣ. ಈ ಚರ್ಚೆ ಅವರವರ ಅನಿಸಿಕೆಗಳನ್ನ, ಅವರ ಅಭಿಪ್ರಾಯಗಳನ್ನ ನಮ್ಮ ಹಿರಿಯರು, ನಮ್ಮ ನಾಯಕರಿಗೆ ತಿಳಿಪಡಿಸಬೇಕಾಗಿ ತಮ್ಮೆಲ್ಲರಲ್ಲೂ ಮನವಿ ಮಾಡ್ತೀನಿ. ಹರಿವರ.
ಕಾಂಗ್ರೆಸ್ ಪಕ್ಷಕ್ಕೆ ಜೈ, ಬಲೋ ಕಾಂಗ್ರೆಸ್ ಪಕ್ಷಕ್ಕೆ ಜೈ, ಬಲೋ ಕೊತ್ತೂರು ಮಂಜಣ್ಣಕ್ಕೆ. ಇವತ್ತು ಕಾಂಗ್ರೆಸ್ನ ನಾಯಕರು, ನಿಮ್ಮ ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಎಂ ಸಿ ನೀಲಕಂಠೇಗೌಡನವರು ನಿಧನ ಹೊಂದಿರತಕ್ಕಂಥ ಒಂದು ಸಂದರ್ಭದಲ್ಲಿ ಇವತ್ತು ಮೌನ ಆಚರಣೆ ಸಭೆಯನ್ನು ಕರೆದು ನಾವೆಲ್ಲ ನಾಯಕರ ಒಂದು ನೇತೃತ್ವದಲ್ಲಿ ಮೌನ ಆಚರಣೆ ಈಗಾಗಲೇ ಮಾಡಿದ್ದೀವಿ. ತದನಂತರ ಏನು ನೀಲಕಂಠೇಗೌಡನವರ ಬಗ್ಗೆ ನಿಜವಾಗಿ ನಾವೆಲ್ಲ ಇಷ್ಟು ಜನ ಇದ್ದೀವಿ.
ನೀಲಕಂಠೇಗೌಡರು ಇಪ್ಪತ್ನಾಲ್ಕು ಗಂಟೆ ರಾಜಕೀಯ ಮಾಡ್ತಕ್ಕಂಥ, ಸತತವಾಗಿ ಇಪ್ಪತ್ನಾಲ್ಕು ಗಂಟೆ. ನಾವೆಂತೂ ಕೂಡ ಯಾವತ್ತಾದ್ರೂ ಫೋನ್ ಮಾಡಿದ್ರೆ ನಾವು ಅಲ್ಲಿದ್ದೀವಿ ಇಲ್ಲಿ ಸುಳ್ಳು ಹೇಳ್ತೀವಿ ಅವ್ರಿಗೆ. ಯಾಕಂದ್ರೆ ಮನೆಯಲ್ಲಿ ಎಲ್ಲಾ ಬಿಟ್ಟು ಅಥವಾ ರಾಜಕೀಯವಾಗಿ ರಾಜಕೀಯ ಪಕ್ಕದಟ್ಟಿ ಇವತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ್ರು ಕೂಡ ಅವ್ರ ಜೊತೆಗೆ ಇನ್ನೊಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ಅಮರಣ್ಣ ಅವ್ರು ಹಾಕೊಂಡು, ಮತ್ತೆ ನಮ್ಮ ರಾಘವೇಂದ್ರ ರೆಡ್ಡಿ ಹಾಕೊಂಡು, ಶಿವಣ್ಣ ಅವರು, ಮತ್ತೆ ರಾಜೇಂದ್ರ ಗೌಡರು, ಪಿ ಎಲ್ ಬ್ಯಾಂಕ್ ಅಧ್ಯಕ್ಷ ಗಂಗರೆಡ್ಡಿ ಅವರು, ಎಲ್ಲ ಎಲ್ಲ ನಮ್ಮ ನಾಯಕರು, ಆದಿನಾರಾಯಣಪ್ಪ ಅವರು, ರಾಜಾರಾಯಣ ನೇತೃತ್ವದಲ್ಲಿ ಎಲ್ಲ ಕೂಡ ಇವತ್ತು ಸತತವಾಗಿ ಎಲ್ಲ ಪ್ರತಿ ವಾರನೂ ಎರಡು ಮೂರು ಕಾರ್ಯಕ್ರಮ ಮಾಡ್ತಕ್ಕಂಥ ಒಬ್ಬ ನಾಯಕರು. ನಿಜವಾಗ್ಲೂ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಬಹಳ ನೋವಾಗುತ್ತೆ. ಅವರು ಅಪೆಕ್ಸ್ ಬ್ಯಾಂಕ್ ಡೈರೆಕ್ಟರ್ ಆಗಿದ್ದಾಗ ಮತ್ತೆ D C C bank director ಆಗಿದ್ದಾಗ ಸುಮಾರು ಮಹಿಳಾ ಸ್ವಸಹಾಯ ಸಂಘಗಳಿಗೆ ಸುಮಾರು ಹದಿನಾರು ಕೋಟಿ ರೂಪಾಯಿ ಅವರು ಇವತ್ತು ಮುಳಬಾಗಿಲು ತಾಲೂಕು ಕೊಟ್ಟಿರ್ತಕ್ಕಂಥ ಒಂದು ಕೀರ್ತಿ ನೀಲಕಂಠ ಬಂದಿರ್ತಕ್ಕಂಥದ್ದು. ಆದ್ರೆ ಅದ್ರ ಜೊತೆಗೆ ಸತತವಾಗಿ ನಮ್ಮ ಕೊತ್ತೂರು ಮಂಜಣ್ಣವ್ರ ಜೊತೆಯಲ್ಲಿ ಏನು ಇವತ್ತು ಮುಳಬಾಗಿಲು ತಾಲೂಕು ಇರ್ಬೋದು, ಜಿಲ್ಲೆ ಇರ್ಬೋದು, ರಾಜ್ಯ ಇರ್ಬೋದು, ಎಲ್ಲ ರಾಜ್ಯದ ನಾಯಕರು ಸಿ ಎಂ ಇಂದ ಹಿಡ್ಕೊಂಡು ನಮ್ಮ ತಾಲೂಕ್ ಬಗ್ಗೆ ಕಾಂಗ್ರೆಸ್ ಆಫೀಸ್ ಕಟ್ಟಬೇಕು ಅಂತ, ಪಕ್ಷ ಕಟ್ಟಬೇಕು ಅಂತ ಈಗಾಗ್ಲೇ ಸುಮಾರು ಒಂದು ತಿಂಗಳು ಎರಡು ತಿಂಗಳಿಂದ ಕೂಡ ಏನು ನಮ್ಮ ಮಹಿಳಾ ಒಂದು ಕಾರ್ಯಕ್ರಮ, ಸುಮಂಗಳಿ ಕಾರ್ಯಕ್ರಮ, ಆ ಕಾರ್ಯಕ್ರಮ ಮಾಡ್ಬೇಕು ಅಂತ ಯಾರಿಗೂ ಕೂಡ ನಿದ್ದೆ ಮಾಡಕ್ ಬಿಡ್ತಾ ಇಲ್ಲ. ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಕೂಡ ನಮ್ಮ ಯುವ ನಾಯಕರ ಒಂದು ಪಟ್ಟಿ, ಮಹಿಳೆಯರ ಒಂದು ಪಟ್ಟಿ, ಹಿರಿಯರ ಒಂದು ಪಟ್ಟಿ, ಈ ರೀತಿ ಪಟ್ಟಿಗಳು ಅಧಿಕಾರಿಗಳ ಒಂದು ಪಟ್ಟಿ ಎಲ್ಲ ಮಾಡಿ ಈ ಕಾರ್ಯಕ್ರಮ ಅದ್ದೂರಿ ಅದ್ದೂರಿಯಿಂದ ಮಾಡ್ಬೇಕು ಅಂತ ಅವರು ಯೋಚನೆ ಇರ್ತಕ್ಕಂಥ ಒಂದು ನೀಲಕಂಠೇಗೌಡರು ಇವತ್ತು ನಮ್ಮ ಮುಂದೆ ನಿಮ್ಮ ಮುಂದೆ ಇಲ್ಲ. ನಿಜವಾಗ್ಲೂ ಒಂದು ದುಃಖ ದುಃಖಕರ ಒಂದು ಸಂಘ ಸಂಗತಿ ಇದು. ಅದರಿಂದ ಅವ್ರ ಬಗ್ಗೆ ಈ ಮಾತಾಡಕ್ ಕೂಡ ನೋವಾಗುತ್ತೆ. ಆದ್ರೆ ಅವ್ರ ಮನೆಗೆ ಅವ್ರಿಗೂ ಆ ಭಗವಂತ ಆ ಧೈರ್ಯ ತುಂಬಿ, ಆ ಮನೆ ಕುಟುಂಬಕ್ಕೆ ಕುಟುಂಬಕ್ಕೆಲ್ಲ ಧೈರ್ಯ ತುಂಬಿ ಅವರು ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ನಾನು ಈ ಒಂದು ಮಾತು ಆಡಕ್ಕೆ ಅವಕಾಶ ಕೊಡ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.